ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ ಸ್ನೇಹಿತರೆ. ನಾನು ಇವತ್ತು ನಿಮ್ಮ ಜೊತೆಗೆ ಮಾತಾಡ್ಬೇಕು ರೀ ಸ್ನೇಹಿತರೆ. ನೀವೆಲ್ಲರೂ ನಂದು ವೀಡಿಯೋಸ್ ನೋಡ್ತಾ ಇದ್ದೀರಾ ಸ್ನೇಹಿತರೆ. ನಂದು ಒಂದು ವರ್ಷ ಆಯ್ತು ರೀ ನಾನು ವೀಡಿಯೋಸ್ ಮಾಡ್ತಾಯಿದ್ದು. ಅದಕ್ಕೆ ನೀವೆಲ್ಲರೂ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ಲರೂ ಖುಷಿ ಪಡ್ತಾ ಇದ್ದೀರಾ, ಯಾಕೆ ವೀಡಿಯೋ ಹಾಕ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಸ್ನೇಹಿತರೆ. ಆದರೂ ನಮ್ಮ ಒಳಗಿನವ್ರು ಜನ ಇರ್ತಾರಲ್ಲ ರೀ, ಒಳಗಿನವ್ರು ಅಲ್ಲಿ ಹೊರಗಿನವ್ರು ಅಲ್ರಿ ಸ್ನೇಹಿತರೆ, ಭಾಳ ಕೆಟ್ಟದಾಗಿ ಮಾತಾಡ್ತಾರೆ ನೋಡಿರಿ ಸ್ನೇಹಿತರೆ. ನಾವು ಏನಾರ ಒಂದು ಮಾಡೋಕೆ ಹೋದರೆ ಅದಕ್ಕೆ ಕಲ್ಲು ಹಾಕಿಬಿಟ್ಟು ಏನಾರ ಒಂದು ಹೆಸ್ರು ಇಟ್ಬಿಡ್ತಾರೆ ರೀ ಸ್ನೇಹಿತರೆ. ನಾನು ವೀಡಿಯೋಸ್ ಚೆನ್ನಾಗಿ ಮಾಡಿಲ್ಲ ಅಂತ ಸ್ನೇಹಿತರೆ, ಒಂದು ಗುಂಡಿನ ಒಲೆ ಮ್ಯಾಗ ವೀಡಿಯೋಸ್ ಮಾಡಿ ತೋರಿಸ್ತಾರೆ, ಆಯ್ತಿಲ್ಲ ನಿನಗೆ ಬುದ್ಧಿ ಅಂತಾರೆ ಸ್ನೇಹಿತರೆ. ಅದಕ್ಕೆ ನಾನು ನಮ್ಮ ಮನೆಯಲ್ಲಿ ನಾ ಎದ್ರ ಮೇಲೆ ಅಡುಗೆ ಮಾಡ್ತೀನಿ, ನಾನು ಅದೇ ರೀತಿಯೇ ನಿಮ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ನಮಗಂತೂ ಸುಳ್ಳು ಆಡೋಕೆ ಬರಲ್ಲ ರೀ ಸ್ನೇಹಿತರೆ. ಗ್ಯಾಸ್ ಇದ್ರೆ ಗ್ಯಾಸಿನ ಮೇಲೆ ಅಡುಗೆ ಮಾಡಿ ತೋರಿಸ್ತೀವಿ ರೀ ಸ್ನೇಹಿತರೆ. ನಾವು ಒಂದು ಒಲೆ ಗುಂಡಿನ ಮ್ಯಾಗೆ ಅಡುಗೆ ಮಾಡ್ತೇವೆ ನಾನು. ಅದ್ರ ಊರಲ್ಲಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಆ ಊರಿಂದ ಈ ಊರಿಗೆ ಹೊಟ್ಟೆ ಪಾಡಿಗೆ ದುಡಿಯೋಕಂತ ಬಂದಿರ್ತೀವಿ ರೀ ಸ್ನೇಹಿತರೆ. ಅಲ್ಲೆಲ್ಲ ಏನು ಮನೆ ಥರ ಬರ್ತದೆ ರೀ ಸ್ನೇಹಿತರೆ. ಇದ್ದಷ್ಟರಲ್ಲೇ ನಾವು ಕೆಲಸ ಮಾಡಿ ಊಟ ಮಾಡ್ತೇವೆ ರೀ ಸ್ನೇಹಿತರೆ. ಅದಕ್ಕೆ ಮಂದಿ ಎಲ್ಲ ನಮ್ಗೆ ಭಾಳ ಕೆಟ್ಟದಾಗಿ ಜನ ಮಾತಾಡಿ ನಗ್ತಾರೆ ರೀ ಸ್ನೇಹಿತರೆ. ಹಾಗಾಗಿ ನನಗೆ ಇವತ್ತು ಭಾಳ ಬೇಜಾರಾಗ್ಯದ ರೀ ಸ್ನೇಹಿತರೆ. ನಿನ್ನೆ ಸಂಜೆ ಹಿಡಿದು ನಾನು ಊಟನೂ ಮಾಡಿಲ್ಲ ರೀ ಸ್ನೇಹಿತರೆ. ಮನಸ್ಸಿಗೆ ಹತ್ತಂಗೆ ಮಾತಾಡ್ತಾರೆ ರೀ ಸ್ನೇಹಿತರೆ. ಅವ್ರಿಗೆ ಏನು ಸಿಗ್ತದೆ ರೀ ಸ್ನೇಹಿತರೆ. ನಾನು ಯಾರ ಬಗ್ಗೆ ಮಾತಾಡೋಕ್ಕೂ ಹೋಗಲ್ಲ, ಯಾರ ಬಗ್ಗೆ ಕೇಳೋಕ್ಕೂ ಹೋಗಲ್ಲ ರೀ ಸ್ನೇಹಿತರೆ. ನಾನು ಹಾಗಾಗಿ ಆ ಊರಿಂದ ಈ ಊರಿಂದ ಚುಚ್ಚೋ ಮಾತಿರ್ತಾವಲ್ಲ ರೀ ಸ್ನೇಹಿತರೆ. ಹಾಗಾಗಿ ನಾನು ಯಾರ್ದು ತಂಟೆನೇ ಬೇಡ ಅಂತೇಳಿ ನನ್ನ ಪಾಡಿಗೆ ನಾನು ಇದ್ದೀನಿ ರೀ ಸ್ನೇಹಿತರೆ. ನಾನು ಯಾರೂ ಕೂಡ ಮಾತು ಮಾಡಲ್ಲ, ಆಡ್ಸೋಕ್ಕೂ ಹೋಗಲ್ಲ ರೀ ಸ್ನೇಹಿತರೆ. ಆಡಿದ್ರೆ ಮಾತ್ರ ನಾನು ಆಡ್ತೀನಿ, ಇಲ್ದ್ರೆ ಇಲ್ಲ ರೀ ಸ್ನೇಹಿತರೆ. ನನಗೆ ಯೂಟ್ಯೂಬರ್ ಸ್ನೇಹಿತರು ನನಗೆ ಭಾಳ ಪ್ರೀತಿ ಮಾಡ್ತಾರೆ. ಎಲ್ಲ ಸ್ನೇಹಿತರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ಇನ್ನಷ್ಟು ಸಪೋರ್ಟ್ ಮಾಡ್ಲಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನಾನು ಅವ್ರ ಮಾತಿಗೆ ತಲೆ ಕೆಡಿಸ್ಕೊಂಡು ನಾನು ವೀಡಿಯೋಸ್ ಮಾಡೋದು ಬಿಡೋದಿಲ್ಲ ರೀ ಸ್ನೇಹಿತರೆ. ಅವ್ರ ಎದುರು ನಾನು ಮತ್ತಷ್ಟು ಬೆಳಿಬೇಕಂತ ನನ್ನ ಛಲ ಅದ ರೀ ಸ್ನೇಹಿತರೆ. ಅದಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ ಮತ್ತು ಸಾಧ್ಯ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಂತ ಕೇಳ್ಕೊಳ್ಕೊಳ್.